ಇವತ್ತು ನಾವು ತಂದಿರುವಂತಹ ಸ್ಪೆಷಲ್ ರೆಸಿಪಿ ಬಂದು ಕಾಲು ಸೂಪು. ಕಾಲು ಸೂಪ್ ಮಾಡೋದಕ್ಕೆ ಏನೆಲ್ಲ ಐಟಮ್ನ ನಾನು ಯೂಸ್ ಮಾಡಿದ್ದೀನಿ ಅಂತ ನಿಮಗೆ ತೋರಿಸ್ತಾ ಇದ್ದೀನಿ. ಮೊದಲಿಗೆ ಸಣ್ಣದಾಗಿ ಹೆಚ್ಚಿರುವಂತಹ ಈರುಳ್ಳಿ, ಟೊಮ್ಯಾಟೊ, ಪುದೀನ ಸ್ವಲ್ಪ, ಅದಾದಮೇಲೆ ಕೊತ್ತಂಬರಿ ಸೊಪ್ಪು, ಹಾಗೆ ಬೆಳ್ಳುಳ್ಳಿ, ಹಾಗೆ ಮತ್ತು ಶುಂಠಿ. ಶುಂಠಿಯನ್ನು ಸಿಪ್ಪೆ ತೆಗೆದು ಈ ಥರ ಸಣ್ಣ ಸಣ್ಣದಾಗಿ ಕಟ್ ಮಾಡಿ ಇಟ್ಕೊಂಡಿರುವಂಥದ್ದು. ಹಾಗೆ ಬೆಳ್ಳುಳ್ಳಿನ ಸಿಪ್ಪೆ ತೆಗಿಬೇಕು ಅಂತೇನಿಲ್ಲ, ಕೆಲವರು ಸಿಪ್ಪೆ ತೆಗೆದು ಕೂಡ ಯೂಸ್ ಮಾಡ್ತಾರೆ. ಹಾಗೆ ಇಲ್ಲಿ ಮೇಕೆ ಕಾಲನ್ನು ಸುಟ್ಟು, ಮೇಕೆ ಕಾಲು ಅಥವಾ ಕುರಿ ಕಾಲು, ನಾವಿಲ್ಲಿ ಕುರಿ ಕಾಲನ್ನು ಯೂಸ್ ಮಾಡ್ಕೊಂಡಿದ್ದೀವಿ. ಕುರಿ ಕಾಲನ್ನು ಸುಟ್ಟು ಈ ಥರ ತೊಳೆದು ಈ ಥರ ಇಟ್ಕೊಂಡಿರುವಂಥದ್ದು. ಸ್ಪೆಷಲಿ ಕಾಲು ಸೂಪಿಗೆ ವಿಶೇಷವಾಗಿ ಪೋಷಕಾಂಶಗಳು ಜಾಸ್ತಿ ಇರುತ್ತೆ. ಹಾಗೆ ಕಾಲು ಸೂಪು ಅಂಗಾಂಶಗಳಿಂದ ಬರುವಂತಹ ಖನಿಜಗಳಂತಹ ಆರು ಅಗತ್ಯವಾದ ಪೋಷಕಾಂಶಗಳನ್ನು ಹೊಂದಿದ್ದು, ನೀರಿನಲ್ಲಿ ಮೂಳೆಗಳನ್ನು ಕುದಿಸುವ ಮೂಲಕ ಮೂಳೆಗಳಿಂದ ಮಜ್ಜೆ ಇದೆಯಲ್ಲ ಅದು ಪೋಷಕಾಂಶವಾಗಿ ಬಿಡುಗಡೆಯಾಗುತ್ತೆ. ಹಾಗೆ ಒಂದು ಕುಕ್ಕರ್ನ ತಗೊಂಡು ಇದಕ್ಕೆ ಸ್ವಲ್ಪ ಎಣ್ಣೆ ಎಣ್ಣೆ ಹಾಕಿದ ನಂತರನೇ ಡೈರೆಕ್ಟಾಗಿ ನೀವು ಏನು ಕಾಲನ್ನು ಸುಟ್ಟು ಬಿಟ್ಟು ಇಟ್ಕೊಂಡಿರ್ತೀರಲ್ಲ ಆ ಕಾಲನ್ನು ಹಾಕಬೇಕಾಗುತ್ತೆ. ಹಾಗೆ ಹೆಚ್ಚಿರುವಂತಹ ಈರುಳ್ಳಿ, ಹಾಗೆಯೇ ಟೊಮ್ಯಾಟೊ, ಮತ್ತು ಇದಕ್ಕೆ ಏನು ಟರ್ಮರಿಕ್ ಪೌಡರ್, ಅರಿಶಿಣ ಪುಡಿ ಏನಂತ ಹೇಳ್ತೀವಿ ಅಲ್ಲ ಆ ಅರಿಶಿಣ ಪುಡಿ, ಹಾಗೆಯೇ ಚಿಲ್ಲಿ ಪೌಡರು, ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪನ್ನು ಕೂಡ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ಹೀಗೆ ಚೆನ್ನಾಗಿ ಆಯಿಲಲ್ಲಿ ಫ್ರೈ ಲೈಟಾಗಿ ಫ್ರೈ ಆದರೆ ಸಾಕಾಗುತ್ತೆ. ಇದನ್ನು ಫ್ರೈ ಮಾಡು ಫ್ರೈ ಮಾಡ್ಕೋತಾ ಬರಬೇಕಾಗತ್ತೆ ನೀವು. ಅದಾದಮೇಲೆ ಒಂದು ಮಿಕ್ಸರ್ ಜಾರಲ್ಲಿ ಶುಂಠಿಯನ್ನು ಹಾಕಿ, ಅದಾದಮೇಲೆ ಬೆಳ್ಳುಳ್ಳಿ, ಕೊತ್ತಂಬರಿ ಸೊಪ್ಪು, ಹಾಗೆ ಸ್ವಲ್ಪ ಪುದೀನವನ್ನು ಕೂಡ ಹಾಕಿ, ಮತ್ತು ಕಾಳುಮೆಣಸು ಏನಿರುತ್ತೆ, ಕೆಲವರು ಕಾಳುಮೆಣಸಿನ ಪೌಡರ್ನ ಯೂಸ್ ಮಾಡ್ತಾರೆ, ನಾವಿಲ್ಲಿ ಹೋಲ್ ಕಾಳುಮೆಣಸನ್ನು ಯೂಸ್ ಮಾಡಿದ್ದೀವಿ. ಕಾಳುಮೆಣಸಿಗೆ ಸ್ವಲ್ಪ ನೀರನ್ನು ಮಿಕ್ಸ್ ಮಾಡಿಕೊಂಡು ಈ ಥರ ಫೈನ್ ಪೇಸ್ಟ್ ಮಾಡಿ ಏನು ಫ್ರೈ ಮಾಡೋಕ್ಕಿಟ್ಟಿದ್ವಲ್ಲ ಆ ಕಾಲು, ಅದಕ್ಕೆ ಈ ಥರ ಹಾಕ್ಕೋಬೇಕಾಗತ್ತೆ. ಸ್ವಲ್ಪ ಜಾಸ್ತಿನೇ ನೀರು ಹಾಕ್ಕೋಬೇಕು, ಯಾಕಂದರೆ ನಮಗೆ ಈ ಕುಕ್ಕರ್ನಲ್ಲಿ ಇಟ್ಟು ವಿಸಿಲ್ನ ಹತ್ತು ಆಲ್ಮೋಸ್ಟ್ ನಿಯರ್ ಬೈ ಹತ್ತು ವಿಸಿಲ್ ಬರ್ಸ್ಬೇಕಾಗತ್ತೆ, ಯಾಕಂದರೆ ಗಟ್ಟಿ ಇರೋದ್ರಿಂದ. ಸೊ ಈ ಥರ ವಿಸಿಲ್ ಬರ್ಸಾದ್ಮೇಲೆ ನಿಮಗೆ ಈ ಥರ ಕಾಣುತ್ತೆ, ರೆಡಿಯಾಗಿರುತ್ತೆ ಸೂಪು. ಈ ಸೂಪಿನ ಬೆನಿಫಿಟ್ ಏನಪ್ಪ ಅಂತಂದರೆ, ಕೆಲವರಿಗೆ ಕಾಲು ಜಾಯಿಂಟ್ ಪೇನ್ಗಳಿರುತ್ತೆ, ಕಾಲು ನೋವಿರುತ್ತೆ, ಅವರು ಕುಡಿಬೋದು. ಹಾಗೆ ಇಮ್ಯುನಿಟಿ ಬೂಸ್ಟರ್ ಕೂಡ ಹೌದು ಇದು. ಅದಾದಮೇಲೆ ಆರೋಗ್ಯಕರ ಚರ್ಮವನ್ನು ಕೂಡ ಕೊಡುತ್ತೆ. ಹಾಗೆ ಅಲರ್ಜಿ ಏನಾದರೂ ಇದ್ದರೆ ಅದು ಕೂಡ ನಿವಾರಣೆ ಆಗುತ್ತೆ. ಅದಾದಮೇಲೆ ಕರಳಿನ ಸಮಸ್ಯೆ ಅಥವಾ ಕರಳ ಕರಳಿನ ಹೆಲ್ತ್ಗೂ ಕೂಡ ಇದು ಸಹಾಯ ಮಾಡುತ್ತೆ. ಕಾಲು ಸೂಪ್ ರೆಡಿ ಆದಮೇಲೆ ಈ ಥರ ಬಿಸಿ ಬಿಸಿಯಾಗಿ ಕುಡಿಯೋದ್ರಿಂದ ತುಂಬ ಚೆನ್ನಾಗಿರುತ್ತೆ. ನಮ್ಮ ಅಪ್ಪಂಗೆ ಟ್ರೈ ಮಾಡೋಕ್ಕಂತ ಕೊಟ್ವಿ, ಹೇಗಿದೆ ಅಂತ ಅವರೇ ಹೇಳ್ತಾರೆ, ನೋಡ್ತಾಯಿರಿ. ತುಂಬ ಟೇಸ್ಟಿಯಾಗೂ ಬಂದಿತ್ತು, ತುಂಬ ಸೂಪರಾಗಿತ್ತು ಅಂತ ಹೇಳಿದ್ರು. ಮನೆಯಲ್ಲೇ ಈ ಥರ ಮಾಡಿಕೊಂಡು ಕುಡಿಯೋದ್ರಿಂದ ತುಂಬ ಚೆನ್ನಾಗಿರುತ್ತೆ, ಹೆಲ್ತ್ಗೂ ಒಳ್ಳೆಯದು. ನೀವು ಟ್ರೈ ಮಾಡಿ ಹೇಗಿದೆ ಅಂತ ಕಮೆಂಟ್ ಮಾಡಿ. Thank you so much.